Sharanya Shetty ಅವರು ಈ ಸಿನಿಮಾದಲ್ಲಿ ಒಂದ ಚಿಕ್ಕದಾಗಿ ಬಂದ್ರು.
Sharanya
ನಮ್ಮ cinema heroine, guest appearance heroine. So thank you.
ಈಗಷ್ಟೇ ಕಾರ್ಯಕ್ರಮಕ್ಕೂ ಆಗಮಿಸಿದ್ದಾರೆ, welcome ನಿಮ್ಗೆ. ಸರ್, ನಿಮ್ ತರದ್ದು ಸಿನಿಮಾ ಮೇಲೆ ಪ್ರೀತಿ ಇರುವಂತ ನಿರ್ಮಾಪಕರು ಗೆಲ್ಬೇಕು, ನಿಮ್ ಕಡೆಯಿಂದ ಹೆಚ್ಚೆಚ್ಚು ಸಿನಿಮಾಗಳು ಬರ್ಬೇಕು, ತುಂಬಾ ಒಳ್ಳೇದಾಗ್ಲಿ ಈ ಸಿನಿಮಾ ಮೂಲಕ ನಿಮ್ಗೆ ಅಂತ ವಿಶ್ ಮಾಡ್ತಾ ಇದ್ದೀನಿ.
ಆಗ್ಲಿ ಮೇಡಮ್.
ಧನ್ಯವಾದಗಳು.
Thank you madam, thank you everybody.
Youngest member of the family Rangayana Raghu sir ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಹಂಗೆ ಒಂದ್ ಕೆಲಸ ಮಾಡೋಣ, ಫಸ್ಟ್ ಹೀರೋಯಿನ್ಸ್ ಇಬ್ರನ್ನ ಮಾತಾಡ್ಸ್ಬಿಡ್ತೀನಿ, ನಿಮ್ ನಾಲ್ಕು ಜನ ಒಟ್ಟಿಗೆ ಕರೆದ್ಬಿಡ್ತೀನಿ. ಹಾ ಹಾ ಸರ್, ಕರಿತೀನಿ ಸರ್. ಇವ್ರಾದ್ಮೇಲೆ ನೀವೇ ನೆಕ್ಸ್ಟ್, ನೀವೇ ಹೀರೋಯಿನ್ ಜೊತೆ ಬರ್ತೀನಿ. ಇಲ್ಲ ಸರ್, ಅರ್ಚನಾ ಅವರು ಶರಣ್ಯ ಅವ್ರು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು. ಹಾ, ಅವಾಗ ಒಂಥರ ಫ್ರೇಮ್ ಚೆನ್ನಾಗಿರುತ್ತೆ.
ಹಾ ಚಿಕ್ಕು
ಅದೇನು
ಬನ್ನಿ.
ಇದು ನಾನ್ ಕರ್ದಿಲ್ಲ, ಇಲ್ಲಿ ನೋಡಿ ಇಲ್ಲಿ ಇದ್ರಲ್ಲಿ ನಂದೇನು ಬ್ಲೇಮ್ ಇಲ್ಲ.
ನಾವೇ ಎಲ್ಲ ಒಟ್ಟಿಗೆ ಮಾತಾಡ.
ಓಕೆ, ಎಲ್ರು ಬಂದ್ಮೇಲೆ ಎಲ್ರು ಮಾತಾಡ್ಸೋದೆ ಈಗ.
ಅಲ್ಲ ಬಂದು ಅಷ್ಟೇ. ಬೆಳಿಗ್ಗೆ ಒಂಬತ್ತುವರೆ ಕರ್ಸುವರೆ ಇನ್ನು ಪಾಪ ಅವರು.
ಓಕೆ, ಅರ್ಚನಾ ಅವರಿಂದ ಮಾತು ಶುರು ಮಾಡ್ಬೋದಾ?
ಏ ಇಲ್ಲ, ದೊಡ್ಡೋರು ಮಾತು.
ಹಾ, ರಘು ಸರ್.
ಶುರು ಮಾಡ್ಕೊ, ಮೈಕ್ ಇಟ್ಕೊಂಡು ಶುರು ಮಾಡಮ್ಮ, ಮಾತಾಡಮ್ಮ.
ಅಲ್ಲ ರಘು ಸರ್, ಎಷ್ಟ್ ಮಂತ್ರ ಹಾಕಿದ್ದೀರಾ?
ಇಲ್ಲ ಇಲ್ಲ, ಮಾತಾಡಿ ಮಾತಾಡಿ ಮಾತಾಡಿ, ಏನು ಪರವಾಗಿಲ್ಲ. ಹಾ,
ಹಾ, ಓಕೆ.
ಶುರು ಮಾಡಿ ಮಾತಾಡಿ.
ಅದೇನೋ ಪೈಸಾ ಪೈಸಾ ಮೂವಿ ನೋಡುವಾಗ ಹಿಂಗ್ ನೋಡ್ತಾ ಇದ್ರಲ್ಲ, ಯಾಕೆ?
ಅಲ್ಲ, ಯೂಶಲಿ ನನ್ನನ್ನು ನಾನೇ ನೋಡ್ಕೊಂಡ್ರೆ ಸ್ವಲ್ಪ ಕ್ರಿಂಜ್.
ಕ್ರಿಂಜ.
ಕ್ಯಾಮ್ರಾ ಇಲ್ಲಿ
ಹಾ, ಆಮ್, ಎಲ್ರಿಗೂ ನಮಸ್ಕಾರ. ಎಲ್ಲ ಎಲ್ಲ ಹೇಳ್ತೀನಿ ನಿಮ್ಗೆ. ಆಮ್, ಓಕೆ, ಎಲ್ರಿಗೂ ನಮಸ್ಕಾರ.
ಯಾರು ಕ್ಯಾಮ್ರಾಗೆ ಮೊಬೈಲ್ಗಳನ್ನ ಅಡ್ಡ ತರಬೇಡಿ ದಯವಿಟ್ಟು. ಓಕೆ.
ಫಾರೆಸ್ಟ್ ಸಿನಿಮಾ ನನ್ನ ಜೀವನದ ಒಂದು ದೊಡ್ಡ ಅನುಭವ ಅಂತಾನೆ ಹೇಳ್ಬೇಕು. ನಲವತ್ತೈದು ದಿನಕ್ಕೂ ಹೆಚ್ಚು ದಿನ ನಾನು ಈ ಸಿನಿಮಾಗೆ ಶೂಟ್ ಮಾಡಿದೀನಿ. ಅಂಡ್ ಇದೇ ಫಸ್ಟ್ ಟೈಮ್ ನಾನು ಇಷ್ಟು ದಿನ ಒಂದು ಸಿನಿಮಾಗೆ ಶೂಟ್ ಮಾಡಿರೋದು. ಅಂಡ್ ಇಷ್ಟು ಒಳ್ಳೆ ಆರ್ಟಿಸ್ಟ್ ಜೊತೆ ನನಗೆ ಫಾರ್ಟಿ ಫೈವ್ ಡೇಸ್ ಸ್ಪೆಂಡ್ ಮಾಡಕ್ಕೆ ಟೈಮ್ ಸಿಕ್ತು. ಅಂಡ್ ತುಂಬಾ ಕಲಿತೆ ಅಂಡ್ ತುಂಬಾ ಇದೆ ಕಲಿಯಕ್ಕೆ ಅಂತಾನು ಗೊತ್ತಾಯ್ತು ಇವರಿಂದ. ಅಂಡ್ ಅದಕ್ಕೆ ಅವಕಾಶ ಮಾಡಿಕೊಟ್ಟಿರೋದಕ್ಕೆ ಕಾಂತರಾಜ್ ಸರ್ಗೆ ನಾನು thanks ಹೇಳ್ತೀನಿ. ಅಂಡ್ ಈ ಸಿನಿಮಾದಲ್ಲಿ ನಾನು ಸ್ಟಂಟ್ಸ್ ಮಾಡಿದ್ದೀನಿ. ಇನಿಷಿಯಲಿ ತುಂಬಾ
ಸಿಕ್ಸ್ ಪ್ಯಾಕಲ್ಲಿ ಬಂದ್ಬಿಟ್ಟಿದೆ ಶೋಲ್ಡರ್.
ಇನಿಷಿಯಲಿ ತುಂಬಾ ಭಯ ಇತ್ತು, but expert guidance Ravi Varma master and ನಮ್ಮ ಕೋ ಆರ್ಟಿಸ್ಟ್ ಇಂದ ಕಾನ್ಫಿಡೆನ್ಸ್ ಬಂತು ಆ್ಯಂಡ್ ಚೆನ್ನಾಗಿ ಮಾಡಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ಅಷ್ಟೇ, thank you. Cinema ನೋಡಿ, ರಿಲೀಸ್ ಆಗ್ತಾ ಇದೆ ಇಪ್ಪತ್ನಾಲ್ಕನೇ ತಾರೀಕಿಗೆ. ನಮ್ಮ ನಮ್ಗೆ ಇಷ್ಟ ಆಗತ್ತೆ ಅಂತ ನಂಬಿದ್ದೀನಿ.
ಓಕೆ, ಶರಣ್ಯ ಅವರು ಗೆಸ್ಟ್ ಅಪಿಯರೆನ್ಸ್ ನಾಯಕಿ ಅಂದ್ರು. ಯಾ, ಸಿನಿಮಾ ರಿಲೀಸಿಗೆ ರೆಡಿ ಇದೆ. ಈ ಪಾತ್ರದ ಬಗ್ಗೆ ಏನ್ ಹೇಳ್ತೀರಾ?
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ, ಮಾಧ್ಯಮದವ್ರಿಗೆ ಕೂಡ. ಸೊ ಡೇ ಒನ್ ಇಂದ ಇಲ್ಲಿ ತನಕ ಮನೆ ಮಗಳು ತರ ನೀವು ನನಗೆ ಸಪೋರ್ಟ್ ಮಾಡಿದ್ದೀರಾ. ಸೊ ಮಾಧ್ಯಮದವ್ರಿಗೆ ಈ ಮೂಲಕ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಫಾರೆಸ್ಟ್ ಈ ಸಿನಿಮಾದಲ್ಲಿ ಒಂದು ಡ್ರೀಮ್.